ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾಳೆ ಅತ್ಯಂತ ಶುಭ ದಿನ ಅಂತಲೇ ಹೇಳ್ಬೋದು. ನಾಳೆ ಹನುಮ ಜಯಂತಿ. ಹನುಮ ಜಯಂತಿಯ ದಿನ ಮಾಡುವಂಥ ಒಂದು ಸರಳವಾದ ಅನುಷ್ಠಾನದ ಬಗ್ಗೆ ನಿಮಗೆ ತಿಳಿಸಿಕೊಡ್ತೀನಿ. ಈ ವಿಡಿಯೋನ ನೋಡೋಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕಾನ್ ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬಂದೇ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಚೈತ್ರ ಹುಣ್ಣಿಮೆ ಹನುಮ ಜಯಂತಿಯ ಬಗ್ಗೆ ಒಂದು ವಿಶೇಷವಾದಂತಹ ವಿಡಿಯೋನ ಕ್ರಿಯೇಷನ್ಸ್ ಬೈ ಪೂರ್ವಿ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇನ್ನೂ ಯಾರಾದರೂ ನೋಡಿಲ್ಲ ಅಂದರೆ ಆ ವಿಡಿಯೋ ಕೂಡ ನೋಡಿ. ಸ್ನೇಹಿತರೆ, ಆಂಜನೇಯ ಸ್ವಾಮಿಯ ಕೃಪೆ ನಿಮ್ಮ ಮೇಲೆ ಇರಬೇಕು, ನಿಮ್ಮ ಕಷ್ಟಗಳು ಬೇಗನೆ ಪರಿಹಾರ ಆಗಬೇಕು ಅಂದರೆ ಆಂಜನೇಯ ಸ್ವಾಮಿಗೆ ಅತ್ಯಂತ ಪ್ರಿಯವಾದದ್ದನ್ನು ಅರ್ಪಿಸ್ಬೇಕಾಗತ್ತೆ. ಅದೇನು ಅಂದರೆ, ಆಂಜನೇಯ ಸ್ವಾಮಿಗೆ vilyedele hara ಅಂದರೆ ಅತ್ಯಂತ ಪ್ರಿಯವಾದದ್ದು. ಈ ಒಂದು vilyedele ಹಾರವನ್ನು ನೀವು ಅರ್ಪಿಸೋದ್ರಿಂದ ನಿಮ್ಮ ಕಷ್ಟಗಳೆಲ್ಲ ಬೇಗನೆ ಪರಿಹಾರ ಆಗುತ್ತೆ. ಒಂದಷ್ಟು ಮಾಹಿತಿಗಳನ್ನು ಕೂಡ ಇವಾಗ ನಾನು ನಿಮಗೆ ತಿಳಿಸಿಕೊಡ್ತೀನಿ. ವಿಡಿಯೋನ ಎಂಡ್ ತನಕ ನೋಡಿ. ಆಂಜನೇಯ ಸ್ವಾಮಿಗೆ vilyedele ಹಾರವನ್ನು ಯಾಕೆ ಅರ್ಪಿಸಬೇಕು, vilyedele ಹಾರವನ್ನು ಆಂಜನೇಯ ಸ್ವಾಮಿಗೆ ಅರ್ಪಿಸೋದ್ರಿಂದ ಏನೆಲ್ಲ ಶುಭ ಫಲಗಳು ನಿಮಗೆ ದೊರೆಯುತ್ತೆ, ಯಾಕೆ vilyedele ಅತ್ಯಂತ ಶ್ರೇಷ್ಠವಾದದ್ದು ಅನ್ನೋದನ್ನು ಇವತ್ತಿನ ವಿಡಿಯೋಲಿ ನಾನು ನಿಮಗೆ ತಿಳಿಸಿಕೊಡ್ತೀನಿ. ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ನೀವು ಹೋದಾಗ ಅಲ್ಲಿ ನೋಡಿರ್ತೀರ, ಆಂಜನೇಯಂಗೆ vilyedele ಹಾರವನ್ನು ಹಾಕಿರ್ತಾರೆ. ಭಕ್ತರು ತಮ್ಮ ಇಷ್ಟಾರ್ಥಗಳು ನೆರವೇರಬೇಕು ಅಂದರೆ ಅಥವಾ ಅವರ ಕಷ್ಟಗಳೆಲ್ಲ ಪರಿಹಾರ ಆಗಬೇಕು ಅಂತ ಸ್ವಾಮಿಗೆ vilyedele ಹಾರವನ್ನು ಅರ್ಪಿಸಿರ್ತಾರೆ. ಯಾಕೆ vilyedele ಅಷ್ಟೊಂದು ಶ್ರೇಷ್ಠ, ಆಂಜನೇಯ ಸ್ವಾಮಿಗೆ ಯಾಕೆ vilyedele ಅತ್ಯಂತ ಪ್ರಿಯವಾದದ್ದು ಅಂತ ನೋಡೋಣ. vilyedele ಅಂದ್ರೇ ತುಂಬಾ ಶ್ರೇಷ್ಠವಾದದ್ದು. ಪ್ರತಿಯೊಂದು ಕಾರ್ಯಕ್ಕೂ vilyedele ಇರಲೇಬೇಕು. ಯಾಕೆ ಅಂದರೆ ವೀಳ್ಯದೆಲೆಯಲ್ಲಿ ಲಕ್ಷ್ಮೀ, ವಿಷ್ಣು, ಬ್ರಹ್ಮ ಪ್ರತಿಯೊಂದು ದೇವರ ಸಾನ್ನಿಧ್ಯ ಇರುತ್ತೆ. ಅಂದರೆ ಎಲ್ಲ ದೇವತೆಗಳ ಸಾನ್ನಿಧ್ಯ ವೀಳ್ಯದೆಲೆಯಲ್ಲಿ ಇರೋದ್ರಿಂದ ಎಲ್ಲ ಕಾರ್ಯಗಳಲ್ಲೂ ಈ ಒಂದು vilyedele ಇರಲೇಬೇಕು. ಇನ್ನು ಆಂಜನೇಯ ಸ್ವಾಮಿಗೆ ಯಾಕೆ vilyedele ಹಾರ ತುಂಬ ಪ್ರಿಯವಾದದ್ದು ಅಂದರೆ, ಸೀತಾಮಾತೆಯಿಂದ ವೀಳ್ಯದೆಲೆಯ ಹಾರ ಹಾಕಿಸಿಕೊಂಡು ಧನ್ಯನಾಗಿರ್ತಾರೆ. ಹಾಗಾಗಿ ತನ್ನ ಭಕ್ತರು vilyedele ಹಾರವನ್ನು ಅರ್ಪಿಸಿದಾಗ ಅವರನ್ನು ಹರಿಸ್ತಾರೆ ಅನ್ನುವಂಥ ಒಂದು ನಂಬಿಕೆ ಕೂಡ ಇದೆ. ಆಂಜನೇಯನಿಗೆ vilyedele ಅರ್ಪಿಸುವುದು ಭಕ್ತಿಯ ಸಂಕೇತ ಅಂತ ಕೂಡ ಹೇಳ್ಬೋದು.
ನಾಳೆ hanuma jayanthi ಕೂಡ ಇದೆ.
ಹಾಗಾಗಿ ನೀವು ತಪ್ಪದೇ ಆಂಜನೇಯ ಸ್ವಾಮಿಯ ಆರಾಧನೆಯನ್ನು ಮಾಡಿ. ಅಲ್ಲದೆ vilyedele ಹಾರವನ್ನು ಕೊಟ್ಟರೆ ನಿಮ್ಮ ಇಷ್ಟಾರ್ಥಗಳು ಖಂಡಿತವಾಗ್ಲೂ ನೆರವೇರುತ್ತೆ. ಅಲ್ಲದೆ ನೀವು ಯಾವ ವಾರಗಳು ಆಂಜನೇಯ ಸ್ವಾಮಿಗೆ vilyedele haraವನ್ನು ಕೊಡ್ಬೋದು ಅಂತ ನೋಡೋದಾದರೆ ಮಂಗಳವಾರನೂ ಕೊಡ್ಬೋದು, ಶನಿವಾರನೂ ಕೊಡ್ಬೋದು. ಎರಡು ತುಂಬಾ ಒಳ್ಳೆಯದು. ಮಂಗಳವಾರ, ಶನಿವಾರ ನೀವು ನಿಮಗೆ ಯಾವ ವಾರ ಆಗುತ್ತೆ ಆ ವಾರ vilyedele haraವನ್ನು ಕೊಡ್ಬೋದು. ಆಂಜನೇಯ ಸ್ವಾಮಿಗೆ vilyedele haraವನ್ನು ಅರ್ಪಿಸ್ತೀನಿ ಅಂತ ಸಂಕಲ್ಪ ಮಾಡಿಕೊಂಡ್ರೆ ಸಾಕು, ನಿಮ್ಮ ಕಷ್ಟಗಳೆಲ್ಲ ನಿವಾರಣೆ ಆಗುತ್ತೆ. ತುಂಬ ಕಾಯಿಲೆಯಿಂದ ಏನಾದರೂ ಬಳಲ್ತಾ ಇದ್ದರೆ ಅಂಥವರು ಸಹ vilyedele haraವನ್ನು ಆಂಜನೇಯ ಸ್ವಾಮಿಗೆ ಕೊಡ್ಬೋದು. ಮನೆಯಲ್ಲಿ ಮಾಂತ್ರಿಕ ಕಾಟ ಇದ್ದರೆ, ಅಂದರೆ ತುಂಬಾ ಏನಾದರೂ ಮನೇಲಿ ಕಿರಿಕಿರಿ ಆಗ್ತಾಯಿದ್ರೆ, ತುಂಬ ಸಮಸ್ಯೆಗಳು ಬರ್ತಾಯಿದ್ರೆ, ನಿಮಗೇನಾದರೂ ಆ ಥರ ಅನಿಸಿದ್ರೆ ಅಂಥವರು ಕೂಡ vilyedele haraವನ್ನು ಕೊಡ್ಬೋದು. ಕೋರ್ಟು ವಿವಾದಗಳು ಏನಾದರೂ ಇದ್ದರೆ ಅಂಥವರು ಕೂಡ vilyedele haraವನ್ನು ಕೊಡ್ಬೋದು. ಅಂದರೆ ಕೋರ್ಟಿನಲ್ಲಿ ನಿಮಗೆ ಖಂಡಿತವಾಗ್ಲೂ ಜಯ ಸಿಕ್ಕೇ ಸಿಗುತ್ತೆ. ಹಾಗೆಯೇ ಮನೆಯಲ್ಲಿ ಏನಾದರೂ ತುಂಬ ಕಷ್ಟಗಳಿದ್ದರೆ, ಸಂಸಾರದಲ್ಲಿ ನೆಮ್ಮದಿ ಇಲ್ಲ, ತುಂಬ ಕಿರಿಕಿರಿ ಆಗ್ತಾಯಿದ್ರೆ ಅಂಥವರು ಕೂಡ ಆಂಜನೇಯ ಸ್ವಾಮಿಗೆ ಸಂಕಲ್ಪ ಮಾಡಿಕೊಂಡು vilyedele haraವನ್ನು ಕೊಡ್ಬೋದು. ಹಾಗೆಯೇ ಇನ್ನೊಂದು ಮುಖ್ಯವಾದದ್ದು ಅಂದರೆ ಸಾಡೆ ಸಾತಿ ಇರೋರು, ಅಂದರೆ ಶನಿ ಕಾಟದಿಂದ ನೀವು ಮುಕ್ತಿಯನ್ನು ಹೊಂದಬೇಕು ಅಂದರೆ ಅಂಥವರು ಸಹ vilyedele haraವನ್ನು ಕೊಡ್ಬೋದು. ಹಾಗೆ ಬಿಸ್ನೆಸ್ ಎಲ್ಲ ಲಾಸ್ ಆಗ್ತಿದೆ ಅಂದರೆ ಅಂಥವರು ಕೂಡ ಸಂಕಲ್ಪ ಮಾಡಿಕೊಂಡು vilyedele haraವನ್ನು ಕೊಡ್ತೀನಿ ಅಂದ್ಕೊಂಡ್ರೆ ಸಾಕು. vilyedele ಹಣ್ಣುಗಳು ಹಾಗೂ ದಕ್ಷಿಣ ಸಮೇತ ತಾಂಬೂಲ ದಾನ ಮಾಡಿದ್ರೆ ವ್ಯಾಪಾರ ತುಂಬ ಚೆನ್ನಾಗಾಗುತ್ತೆ. ಹಾಗೆಯೇ ನೀವು ಹೆಚ್ಚು ಹೆಚ್ಚು ಆಂಜನೇಯ ಸ್ವಾಮಿಯನ್ನು ಆರಾಧನೆ ಮಾಡಬೇಕಾಗತ್ತೆ. ಸುಂದರಕಾಂಡ ಪಾರಾಯಣ ಮಾಡಿ ಸ್ವಾಮಿಗೆ vilyedele hara ಹಾಕಿಸಿದರೆ ಸಕಲ ಕಾರ್ಯಗಳಲ್ಲೂ ವಿಜಯ ಸಿಕ್ಕುತ್ತೆ. ಪ್ರತಿದಿನ ನೀವು ಹನುಮಾನ್ ಚಾಲೀಸವನ್ನು ಪಠನೆ ಮಾಡಬೇಕು. ಅದರ ಜೊತೆಗೆ vilyedele haraವನ್ನು ಹಾಕಿಸ್ತಾ ಬಂದರೆ ಖಂಡಿತವಾಗ್ಲೂ ಆಂಜನೇಯ ಸ್ವಾಮಿಯ ಅನುಗ್ರಹ ಸದಾ ನಿಮ್ಮ ಮೇಲೆ ಇರುತ್ತೆ. ದೇವಸ್ಥಾನಕ್ಕೆ ಹೋಗಿ vilyedele haraವನ್ನು ಕೊಡೋಕ್ಕಾಗಲಿಲ್ಲ ಅಂದರೆ ಮನೆಯಲ್ಲೇ ಕೂಡ ಹಾಕ್ಬೋದು. ನಿಮ್ಮ ಮನೇಲಿ ಏನಾದ್ರು ಆಂಜನೇಯ ಸ್ವಾಮಿ ಫೋಟೋ ಇದ್ದರೆ ನೀವು vilyedele haraವನ್ನು ಹಾಕ್ಬೋದು. ಸ್ನೇಹಿತರೆ, vilyedele hara ತುಂಬಾ ಶ್ರೇಷ್ಠವಾದದ್ದು. ನೀವು ಮಂಗಳವಾರ ಅಥವಾ ಶನಿವಾರ vilyedele haraವನ್ನು ಕೊಡ್ತಾ ಬಂದರೆ ತುಂಬಾ ಒಳ್ಳೆಯದಾಗುತ್ತೆ.
ನಾಳೆ ಕೂಡ hanum jayanthi ಇದೆ.
ನಿಮ್ಮ ಕಷ್ಟಗಳು ಪರಿಹಾರ ಆಗಬೇಕು ಅಂದರೆ, ಅಥವಾ ನೀವು ಏನಾದರೂ ಅಂದ್ಕೊಂಡಿದ್ರೆ ಅದು ನೆರವೇರಬೇಕು ಅನ್ನೋದಾದರೆ, ನಾಳೆ ಸಂಕಲ್ಪ ಮಾಡಿಕೊಂಡು ನೀವು ಆಂಜನೇಯ ಸ್ವಾಮಿಗೆ vilyedele haraವನ್ನು ಹಾಕೋದ್ರಿಂದ ಖಂಡಿತ ಆ ಒಂದು ಇಷ್ಟಾರ್ಥ ನೆರವೇರುತ್ತೆ. ನಿಮ್ಮ ಜೀವನದಲ್ಲಿ ಏನಾದರೂ ತುಂಬ ಸಮಸ್ಯೆಗಳು ಎದುರಾಗ್ತಾ ಇದ್ದರೆ ಅವೆಲ್ಲ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಇದು ಒಂದು ಸರಳವಾದ ಪರಿಹಾರ ಅಂತಲೇ ಹೇಳ್ತೀನಿ. ಇದನ್ನು ತಪ್ಪದೇ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಇವತ್ತಿನ ವಿಡಿಯೋ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.